ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಪ್ರತಿ ದಿವಸ ಹೇಳ್ತಲೇ ಬರ್ತಾ ಇದ್ದೇನೆ, ನಿಮಗೆಲ್ಲ ಪೂಜಾ ಸಾಮಗ್ರಿಗಳು ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಊದುಬತ್ತಿಗಳಿಂದ ಹಿಡಿದು ಖಂಡಿತ ರೆಸಿಡ್ಯೂ ಅಂತ ಕರಿತೀವಿ, ಮರದ ಪುಡಿಯಿಂದ ಮಾಡಿರ್ತಕ್ಕಂಥ ಗಂಧದ ಕಡ್ಡಿಗಳಾಗಿರ್ಬೋದು, ಅನೇಕ ರೀತಿಯಾದಂಥ ಫ್ರಾಗ್ನೆನ್ಸ್ಗಳಾಗಿರ್ಬೋದು, ಕೋನ್ಗಳು ಅಂದರೆ ದೀಪ ಧೂಪಗಳಾಗಿರ್ಬೋದು, ಎಲ್ಲ ಕೂಡ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ವಸ್ತುಗಳು ಅಲ್ಲಿ ಸಿಗ್ತದೆ. ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳು ಅಲ್ಲಿ ದೊರೆತಕ್ಕಂಥದ್ದಿದೆ. ಒಮ್ಮೆ ನಮ್ಮ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇವೆ. ತಾವು ಅಲ್ಲಿ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಸ್ವಾಹದ ಕಂಪ್ಲೀಟ್ ಡೀಟೇಲ್ಸ್ ಸಿಕ್ಬಿಡುತ್ತೆ. ನೀವು ಅಲ್ಲಿ ಕೊಂಡುಕೊಳ್ತಕ್ಕಂಥ ಕೆಲಸ ಮಾಡ್ಬೋದು. ಸೀದಾ ನಿಮ್ಮ ಮನೆ ಬಾಗಿಲಿಗೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಖಂಡಿತ ಅಫ್ಕೋರ್ಸ್ ನಿಮಗೆ ಜೆನ್ಯೂನ್ ಆಗಿರ್ತಕ್ಕಂಥ ಪ್ರಾಡಕ್ಟು ತಗೊಳ್ಳಿ, ಒಳ್ಳೆಯದಾಗುತ್ತೆ. ಈ ದಿನ ಶುಕ್ರವಾರ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ನಿಮ್ಮ ಜಾತಕದಲ್ಲಿ ಶುಕ್ರ ವೀಕ್ ಆಗಿದ್ರೆ ಸಿಂಪಲ್ ಪರಿಹಾರ ಇದೆ. ಆ ಸಿಂಪಲ್ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಶುಕ್ರ ಆಕ್ಟಿವೇಟ್ ಆಗುತ್ತೆ. ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಗಂಡಿನ ಜಾತಕದಲ್ಲಿ ನಾವು ಶುಕ್ರನ ಪ್ರಾಮುಖ್ಯತೆಯನ್ನು ನೋಡ್ತೀವಿ, ಹೇಗೆ ಮದುವೆ ಇರ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಶುಕ್ರ ಲಕ್ಷ್ಮಿಯ ಸ್ಥಾನ, ಅಂದರೆ ಲಕ್ಷ್ಮಿಯ ಸಂಕೇತಿಕ. ಮಲಗಿ ಮಹಿಳೆಯರ ಜಾತಕವನ್ನು ನೋಡಿದಾಗ ಶುಕ್ರ ವೀಕ್ ಇದ್ದರೆ ಮಹಿಳೆಯರು ನೋಡೋದಕ್ಕೆ ಸ್ವಲ್ಪ ಸುಂದರತೆ ಕಡಿಮೆ ಇರುತ್ತೆ, ಮುಖದ ಭಾವ ಸ್ವಲ್ಪ ಕಳಪೆ ಪ್ರದರ್ಶನ ಇರ್ತದೆ. ಇದೆಲ್ಲ ಏನು ಮಾಡಬೇಕು? ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ನಾನು ತಿಳಿಸ್ತೇನೆ. ಇದರಿಂದ ನಿಮ್ಮ ಜಾತಕದಲ್ಲಿ ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥದ್ದು, ಆ ಮುಖದ ಒಂದು ಕಾಂತಿನೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಸಿಂಪಲ್ ಆಗಿರ್ತಕ್ಕಂಥ ರೆಮಿಡೀಸ್ ಕೊಡ್ತೇನೆ, ನೋಡ್ಕೊಳ್ಳಿ. ಹಾಗೆ ಈ ದಿನ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಗಂಡ ಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:50 ಮಧ್ಯಾಹ್ನ 12:24 ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 3:32 5:06. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 7:43 9:17 ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯ ಬೆಳಗ್ಗೆ 8:28 9:20. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ 1:44 2:37. ಚಂದ್ರ ಕೂತಿರ್ತಕ್ಕಂಥದ್ದು ಮೇಷರಾಶಿ ಭರಣಿ ನಕ್ಷತ್ರ. ಈ ದಿನ ಯಾರು ಜನ್ಮವನ್ನು ತಾಳ್ತಾರೋ ಶುಕ್ರ ದಶದಿಂದ ಇವರ ಜೀವನ ಪ್ರಾರಂಭ ಅಂತ ನೋಡಿದ್ವಿ. ಭರಣಿ ನಕ್ಷತ್ರ ಶುಕ್ರನ ನಕ್ಷತ್ರ ಆಗಿರೋದ್ರಿಂದ ಈ ದಿನ ಜನ್ಮ ತಾಳ್ತಕ್ಕಂಥ ಹೆಣ್ಣು ಗಂಡು ಯಾವುದೇ ಆಗಿರಲಿ ಅವರ ದಶ ಪ್ರಾರಂಭ, ವಿಂಶೋತ್ತರಿ ದಶ ನಿಮಗೆ ಸಿಂಪಲ್ ಆಗಿ ಇಲ್ಲೇ ತಿಳಿಸ್ತಾ ಇದ್ದೆ. ಶುಕ್ರ ದಶ ಇವರ ಜೀವನವನ್ನು ಆಡಳಿತ ಮಾಡುತ್ತೆ. ಶುಕ್ರ ಯಾವ ಸ್ಥಾನದಲ್ಲಿದ್ದಾನೆ ನೋಡಿಕೊಂಡು, ಲಗ್ನ ಯಾವುದು ಅದನ್ನು ನೋಡ್ಕೊಳ್ಳಿ. It's a very simple method. ಮೊದಲನೇದಾಗಿ ಈ ದಿನ ಮೇಷರಾಶಿಯವರ ಒಂದು ಫಲಾಫಲ. ಖಂಡಿತ ಮೇಷರಾಶಿಯವರಿಗೆ ಶುಕ್ರ ಮತ್ತು ಗುರು ಕೂತಿರ್ತಕ್ಕಂಥದ್ದು ಒಂದೇ ಸ್ಥಾನದಲ್ಲಿದೆ. ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ತಾವು ಕೇವಲ ಅತ್ಯಂತ ಸರಳ ಸಜ್ಜನಿಕೆಯಿಂದ ಈ ದಿನ ತಮ್ಮ ಕಾರ್ಯಗಳನ್ನು ತೂಗಿಸ್ಕೊಳ್ತೀರಿ. ಯಾವುದೇ ಒಂದು ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದಿರುತ್ತೆ. ಸಂಧಾನದ ಮೂಲಕ ಅಣ್ಣತಮ್ಮಂದರ ವಿಚಾರಗಳಲ್ಲಿ ಆಗಿರ್ಬೋದು, ತಮ್ಮ ನೆರೆಹೊರೆಯ ಜಾಗದಲ್ಲಿ ಆಗಿರ್ಬೋದು, ಸಣ್ಣ ಪ್ರಯಾಣಗಳಾಗಿರ್ಬೋದು, ಈ ದಿನ ಯಶಸ್ಸನ್ನು ಕೊಡ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು. ಮದುವೆ ಮಾತುಕತೆ ವಿಚಾರದಲ್ಲಿ ಯಶಸ್ಸು ಸಿಗ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಶುಭದ ದಿನ, ಒಳ್ಳೆಯ ಕಾಲ ಇರತಕ್ಕಂಥ ದಿನ. ಈ ದಿನ ಒಳ್ಳೆಯ ಕಾರ್ಯಗಳಿಗೆ ವಿನಿಯೋಗ ಆಗ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಮೇಷರಾಶಿಯವ್ರಿಗಿದೆ. ನೆರೆಯವರೆಯ ಮಾತುಕತೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಯಾವುದೇ ಒಂದು ವ್ಯಕ್ತಿಗಳಾಗಿರ್ಬೋದು, ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಒಳ್ಳೆದಿದೆ, ಒಳ್ಳೆಯದಾಗಲಿ ಕೂಡ. ಅದೇ ರೀತಿಯಾಗಿ ಆ vrishabha ರಾಶಿಯವರಿಗೆ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಕೊಂಚ ಹಿನ್ನಡೆಯನ್ನು ತರ್ತದೆ. ಮಾತಿನ ಮೇಲೆ ಹೆಚ್ಚು ನಿಗಾವನ್ನು ಇಟ್ಕೋಬೇಕು. ಮತ್ತು ಕುಟುಂಬದ ಮೇಲೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಶ್ರದ್ಧೆ ಅಂತ ನೋಡಿದ್ವಿ. ಅಶ್ರದ್ಧೆ ಇರ್ತಕ್ಕಂಥ ಒಂದು ದಿನ ಆ vrishabha ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಮೆಲ್ಲಗಿ ತಾವು ಮಾಡಿದ್ದೇ ಸರಿ ಅಂತಕ್ಕಂಥ ಮಾತುಗಳನ್ನು ಈ ದಿನ ಬಿಡಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡೋದ್ರಿಂದ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ, ವ್ಯಾಪಾರ ವಹಿವಾಟುಗಳು ಕೂಡ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ಲಾಭವನ್ನು ಕಾಣದಲೇ ಇರತಕ್ಕಂಥ ದಿನ. ಮ್ಯಾಕ್ಸಿಮಮ್ ನೀವು ಮಾಡ್ತಕ್ಕಂಥದ್ದು ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರ, ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಶ್ರೀಂ ನಮಃ ಏಕ ಬೀಜಾಕ್ಷರಿಯ ಲಕ್ಷ್ಮಿಯ ಮಂತ್ರ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಿಥುನ ರಾಶಿಯವರಿಗೆ ನಷ್ಟಾಧಿಪತಿ ಲಾಭ ಅಂದರೆ ಲಗ್ನದಲ್ಲಿದ್ದಾನೆ. ತಮ್ಮ ಪ್ರಯತ್ನ, ತಮ್ಮ ಬುದ್ಧಿವಂತಿಕೆಯಿಂದ ಲಾಭವನ್ನು ತಾವು ಮಾಡ್ತೀರಿ. ಮ್ಯಾಕ್ಸಿಮಮ್ ಜಸ್ಟ್ ನೀವೇನಾದರೂ ಒಬ್ಬ ಟ್ರೇಡಿಂಗ್ ಅನಾಲಿಟಿಕಲ್ ಆಗಿದ್ದೀರಾ ಅಥವಾ ಟ್ರೇಡಿಂಗಲ್ಲಿ ತಾವು ತೊಡಗಿಸ್ಕೊಂಡಿದ್ದೀರಾ, ಮ್ಯಾಕ್ಸಿಮಮ್ ಲಾಭ ಬರ್ತಕ್ಕಂಥ ದಿನ. ನಿಮ್ಮ ಜಾತಕವನ್ನು ಪರಿಮರ್ಶನೆ ನೋಡ್ಕೊಳ್ಳಿ. ಗುರುಗಳೇ ನೀವು ಹೇಳಿದ್ರೆ ಲಾಭ ಬಂತು ಅನ್ಬೇಡಿ. ಯಾಕೆಂದರೆ ನಾವು ಮುಖ್ಯವಾಗಿ ಪಂಚಮ ಸ್ಥಾನ ನೋಡ್ತೀವಿ ಜಾತಕದ ಲಗ್ನದಿಂದ ಆಕ್ಟಿವೇಟ್ ಇದೆಯಾ, ಲಾಭಸ್ಥಾನವನ್ನು ನೋಡ್ಕೊಂಡು ಮಾಡಬೇಕಾಗುತ್ತೆ. ಅಫ್ಕೋರ್ಸ್ ಸ್ವಲ್ಪ ಮಟ್ಟಿಗೆ ಉತ್ತಮದ ಒಂದು ನಿರ್ವಹಣೆಯ ಲಾಭ ಬರ್ತಕ್ಕಂಥ ದಿನ.
ತಾವು ಮಿಥುನ ರಾಶಿಯವರು ಅದ್ಭುತವಾಗಿರ್ತಕ್ಕಂಥ ಬುದ್ಧಿಶಕ್ತಿಯಿಂದ ಲಾಭವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ತಮ್ಮ ಸ್ನೇಹಿತರು ಕೂಡ ಲಾಭವನ್ನು ತರ್ತಕ್ಕಂಥ ದಿನ. ಮೆಲ್ಲಗೆ ಪಿತೃಪಾತ್ರೊಟ್ಟಿಗೆ ಲಾಭವನ್ನು ಕಾಣ್ತಕ್ಕಂಥ ದಿನ. ಯಾರ್ಯಾರು ಈ ಮಿಥುನ ರಾಶಿಯಲ್ಲಿದ್ದಿರೋ ಆರೋಗ್ಯದ ವಿಚಾರದಲ್ಲೂ ಕೊಂಚ ಮುನ್ನಡೆ ಇರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಶುಭವನ್ನು ಕಾಣ್ತಕ್ಕಂಥ ದಿನ. ಅಫ್ಕೋರ್ಸ್ ಪ್ರೀತಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಮಿಥುನ ರಾಶಿಯವ್ರಿಗಿದೆ. ಖಂಡಿತ ಒಳ್ಳೆದಿದೆ, ಲಾಭದ ದಿನ. ಹಾಗೆ ಮಕ್ಕಳ ಒಂದು ವಿಚಾರದಲ್ಲೂ ಲಾಭವನ್ನು ನೋಡ್ತಕ್ಕಂಥದ್ದು ತೋರಿಸ್ತಾ ಇದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ಕಟಕ ರಾಶಿಯವರಿಗೆ ವಾಹನ ಖರೀದಿ ಲಾಭ ಲಭ್ಯ ಇರ್ತಕ್ಕಂಥದ್ದು. ಮೆಲಗಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ ಗುರುವಿನೊಟ್ಟಿಗೆ. ಚೂರು ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದರೆ ಖರೀದಿ ಮಾಡೋದ್ರಿಂದ ಸ್ವಲ್ಪ ಫಿನಾನ್ಷಿಯಲ್ ಕ್ರೈಟೀರಿಯಾ ಈ ದಿನ ಎದುರಿಸ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ತಮ್ಮ ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸ್ಕೊಳ್ಳಿ. ಅನ್ನೆಸೆಸರಿಯಾಗಿ ಈ ಥರ ನೀವು ಇದೆ ಎಂದಾಗ ಸ್ವಲ್ಪ ಬಂಡವಾಳವನ್ನು ಕಡಿಮೆ ಹೂಡ್ತಕ್ಕಂಥ ಆಸೆ ಆಕಾಂಕ್ಷೆ ಈಡೇರ್ತದೆ. ಆದರೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ನಷ್ಟದ ದಿನ. ತಾವು ಸಹಿತವಾಗಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಮಲ್ಲಿಗೆ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಅನ್ಯತಃ ತಾವು ಯಾವುದೇ ಕಾರಣಕ್ಕೂ ಕೂಡ ನಷ್ಟವನ್ನು ಅನುಭವಿಸೋದ್ರಿಂದ ಚೂರು ಬಂಡವಾಳವನ್ನು ನೋಡಿಕೊಂಡು ಮತ್ತೊಂದು ತೊಡಸ್ಕೊಳ್ತಕ್ಕಂಥದ್ದು ಇವೆಲ್ಲ ಭಾಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಚೂರು ಎಚ್ಚರ. ಹಾಗೆ ಸಿಂಹರಾಶಿಯವರಿಗೆ ಲಾಭದ ದಿನ. ಕಮಿಷನ್ ಆಧಾರಿತವಾಗಿ ಲಾಭ ಬರ್ತಕ್ಕಂಥದ್ದಿರುತ್ತೆ, ಕ್ರಿಯೇಟಿವಿಟಿಯಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ, ಸ್ನೇಹಿತರಿಂದ ಲಾಭವನ್ನು ಬರ್ತಕ್ಕಂಥದ್ದಿರುತ್ತೆ. ಮೆಲಗಿ ಭಾಳ ಮುಖ್ಯವಾಗಿ ಮಹಿಳೆಯರಿಂದ ಪುರುಷರಿಗೆ ಲಾಭ ಅಂತಕ್ಕಂಥದ್ದು ನಾವು ನೋಡೋದು. ಸಿಂಹರಾಶಿಯಲ್ಲಿದ್ದೀರಾ, ಖಂಡಿತವಾಗಿ ಲಾಭದ ದಿನ. ಮೆಲಗಿ ಪ್ರಯಾಣಗಳು, ಮೆಲಗಿ ಸ್ವಲ್ಪ ಮೋಜು ಮಸ್ತಿಯ ದಿನ, ಲಕ್ಸುರಿ ಡೇ ಕೂಡ ಕಾಣ್ತಕ್ಕಂಥದ್ದಿದೆ. ಅಫ್ಕೋರ್ಸ್ ಮದುವೆ ವಿಚಾರದಲ್ಲೂ ಲಾಭವನ್ನು ನೋಡ್ತೀರಿ. ಸ್ನೇಹಿತರಿಂದ ಮಹಿಳೆಯರಿಂದ ಲಾಭವನ್ನು ನೋಡ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಕೂಡ ಲಾಭದ ದಿನವಾಗಿ ಪರಿಣಾಮ ಬೀರ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಒಳ್ಳೆದಿದೆ, ಒಳ್ಳೆಯದಾಗಲಿ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಅಫ್ಕೋರ್ಸ್ ಕನ್ಯಾ ರಾಶಿಯವರಿಗೂ ಸಹಿತವಾಗಿ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ನಾವು ತಗೊಳ್ಳೇಬೇಕು, ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವತೆ, ಒಂದು ರೀತಿಯಾಗಿ ರಾಜ ಟಿವಿಯ ತತ್ವ. ಕೆಲಸದ ವಿಚಾರದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತೀರಾ, ಅದು ಕಷ್ಟಪಟ್ಟು ನಿಮಗೆ ಲಾಭವನ್ನು ಬರ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆ, ಲಾಭದ ದಿನ, ರಾಜಕೀಯ ಲಾಭ ಲಭ್ಯ ಇರತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳು ಕೂಡ ಶುಭದ ದಿನ. ಮೆಲಗಿ ಅರ್ಥ ಅಂದರೆ ಹಣಕ್ಕೆ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥ ದಿನ. ಇದ್ದಕ್ಕಿದ್ದಾಗೆ ಹಣದ ಆಗಮನ ಆಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಶುಭತ್ವ ಇರತಕ್ಕಂಥದ್ದು ಒಳ್ಳೆದಿದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ತುಲಾರಾಶಿಯವರಿಗೂ ಕೂಡ ಶುಕ್ರನ ಅನುಗ್ರಹ ಇರ್ತಕ್ಕಂಥ ದಿನ. ಮೆಲಗಿ ಪ್ರಯಾಣವನ್ನು ಬೆಳೆಸ್ತಕ್ಕಂಥದ್ದು, ಮದುವೆ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳಲ್ಲಿ ಒಂದು ಸಾಧಾರಣವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಮೆಲಗಿ ಈ ದಿನ ಸ್ವಲ್ಪ ಪ್ರಯಾಣವನ್ನು ಮಾಡ್ತಕ್ಕಂಥ ದಿನ.
ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಆ ಒಂದು ವಿಳಂಬತೆಯನ್ನು ಬಿಟ್ಟು ಮಿಕ್ಕೆಲ್ಲ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಸುಗಂಧ ದ್ರವ್ಯವನ್ನು ಸಿಂಪಡಣೆ ಅಂದರೆ ಹಾಕ್ಕೊಳ್ತಕ್ಕಂಥದ್ದು. ಹಾಗೆ ಪೀತವರ್ಣ, ಆದಷ್ಟು ಕೂಡ ಈ ಕ್ರೀಮ್ ಕಲರ್ ಬಟ್ಟೆಯನ್ನು ಧಾರಣೆ ಮಾಡಿಕೊಳ್ಳಿ. ತುಲಾರಾಶಿಯವರಿಗೆ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ನಷ್ಟವನ್ನು ಕಾಣ್ತಕ್ಕಂಥ ದಿನ. ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯದ ವಿಚಾರದಲ್ಲಿ ನಷ್ಟವನ್ನು ಅನುಭವಿಸ್ತೀರಿ. ಕೋಪದಿಂದ ಅನರ್ಥಗಳನ್ನು ಅನುಭವಿಸ್ತಕ್ಕಂಥ ದಿನ. ಸ್ವಲ್ಪ ಹಣಕಾಸು ವಹಿವಾಟುಗಳನ್ನು ಎಚ್ಚರಿಕೆ ತಾವು ನೋಡ್ಕೋಬೇಕು. ಮೆಲಗಿ ಯಾವುದೇ ಕಾರಣಕ್ಕೂ ಅನ್ಯತಃ ಮಹಿಳೆಯರೊಟ್ಟಿಗೆ ಪುರುಷರು ವಾಗ್ವಾದಕ್ಕೆ ಇಳಿಬೇಡಿ, ಇಲ್ಲಾಂದರೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿದೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ. ಅನ್ನೆಸೆಸರಿಯಾಗಿ ಖರ್ಚುಗಳನ್ನು ಬೇಡ. ಒಂದಲ್ಲ ಒಂದು ತಾಪತ್ರಯಗಳು ಬರೋದ್ರಿಂದ ದುರ್ಗಾ ಕವಚಗಳನ್ನು, ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ಈ ಜೋಳದ ರೊಟ್ಟಿಯನ್ನು ಹಸುಗಳಿಗೆ ಅಥವಾ ನಿಮ್ಮ ಪೆಟ್ ಅನಿಮಲ್ಸ್ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಪ್ರೀತಿಯಲ್ಲೇ ಜಯ, ವಿದ್ಯಾರ್ಥಿಗಳಿಗೆ ಶುಭ ಇರ್ತಕ್ಕಂಥ ದಿನ, ಹೊಸದಾಗಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಶುಭವನ್ನು ನೋಡ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಮದುವೆ ವಿಚಾರದಲ್ಲಿ ನಿಮ್ಮ ಇಷ್ಟದಂತೆ ನಡೀತಕ್ಕಂಥ ಸಂದರ್ಭಗಳು ಈ ದಿನ ಒಂದು ಕಾಣ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಮಕ್ಕಳಿಂದ ಒಳ್ಳೆಯ ಶುಭ ಸಮಾಚಾರಗಳನ್ನು ಪಡಿತೀರಾ. ಅಫ್ಕೋರ್ಸ್ ಧನುರಾಶಿಯವರಿಗೆ ಶುಭದ ದಿನ, ಒಳ್ಳೆಯದಾಗಲಿ. makara rashi ಯವರಿಗೆ ಅಡಿಕ್ಷನ್ ಸ್ವಲ್ಪ ಕಾಡ್ತದೆ. ಅಡಿಕ್ಷನ್ ವಿಚಾರವಾಗಿ ಎಚ್ಚರ, ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದರೆ ಕೆಲಸ ಈ ದಿನ ಸೊಫಿಸ್ಟಿಕೇಟೆಡ್ ಆಗಿ ಮಾಡಿ ಮುಗಿಸ್ಬಿಡ್ತೀರ. ಮ್ಯಾಕ್ಸಿಮಮ್ ಒಂದು ಆ ವಿಚಾರದಲ್ಲಿ ನಿಮಗೆ ಶುಭದ ಕಾರ್ಯ, ಹಾಗೆ ಕೆಲಸದ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಒಂದು ಏನು ಇವತ್ತು ಟಾರ್ಗೆಟ್ ಮುಗಿಸ್ಬೇಕಾ, ಟಾರ್ಗೆಟ್ ಮುಗಿಸ್ತಿರೋದು. ಇನ್ನು ಬಿಸ್ನೆಸ್ ವಿಚಾರದಲ್ಲಿ ಸ್ವಲ್ಪ 50-50 ವಿಚಾರದಲ್ಲಿರ್ತಕ್ಕಂಥದ್ದು ಇರುತ್ತೆ. But very good knowledgeable day ಕೂಡ ಈ ಮಕರ ರಾಶಿಯವ್ರಿಗೆ. ಆದರೆ ಅನ್ಯತಃ ಅಡಿಕ್ಷನ್ ಜಾಸ್ತಿ ಪ್ರಿಯ, ಒತ್ತಡ ಇರ್ತಕ್ಕಂಥದ್ದಾದರೂ ಸುಮ್ಮನೆ ಅಡಿಕ್ಷನ್ಗೆ ಬೆಳಗಾಗಬೇಡಿ. ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೀವು ಸಹಿತವಾಗಿ ದುರ್ಗಾ ಕವಚ ಮಂತ್ರಗಳನ್ನು, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕುಂಭರಾಶಿಯವರ ವಿಚಾರದಲ್ಲಿ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ. ಪ್ರಯಾಣಗಳು, ಯಾರಾದರೂ ಸೇಲ್ಸ್ಗಿಟ್ಟಿರ್ತಕ್ಕಂಥವ್ರಿಗೆ ಸೈಟು ಮತ್ತೊಂದು ಸೇಲ್ಸ್ ಇಟ್ಟಿದ್ದೀವಿ ಅಂದರೆ ಮ್ಯಾಕ್ಸಿಮಮ್ ಶುಭದ ಒಂದು ಲಾಭವನ್ನು ಪಡಿತಕ್ಕಂಥದ್ದು ಇರ್ತದೆ. ಆಮೇಲೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ, ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸ್ಕೊಳ್ತಕ್ಕಂಥ ವಿಚಾರದಲ್ಲಿ ನಿಮಗೆ ಯಶಸ್ಸು ಲಾಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಮೆಲಗಿ ಮ್ಯಾಕ್ಸಿಮಮ್ ಕ್ರಿಯೇಟಿವ್ ಇರ್ತಕ್ಕಂಥದ್ದು, ಸ್ಪೋರ್ಟಿವಿಟಿ ಇರ್ತಕ್ಕಂಥ ದಿನ ಈ ಕುಂಭರಾಶಿಯವರಿಗೆ ಅತ್ಯಂತ ಶುಭದ ದಿನದಲ್ಲಿ ಒಂದು ಕೂಡ ಲಾಭದ ದಿನ ಆಗ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ಒಳ್ಳೆ ದಿನ, ಎಂಜಾಯ್ ಮಾಡಿ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು, ಮ್ಯಾಕ್ಸಿಮಮ್ ಮೀನರಾಶಿಯವರಿಗೆ ಟೋಟಲ್ ಆಗಿ ಹೇಳಬೇಕು ಅಂದರೆ ಒಂದು ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ಒಂದು ಒಳ್ಳೆಯ ಒಂದು ವಾತಾವರಣವನ್ನು ಮನೆಯಲ್ಲಿ ಕಳಿಬೇಕು ಅಂತಕ್ಕಂಥ ಒಂದು ಮನೋಭಾವತೆ ಇರ್ತಕ್ಕಂಥದ್ದು ಇರ್ತದೆ.
ಮೆಲಗಿ ವಾಹನದ ಮೇಲೆ ವ್ಯಾಮೋಹಗಳು ಹೆಚ್ಚತಕ್ಕಂಥ ಕಾಲ. ಸುಖವನ್ನು ಪಡಬೇಕಿದ್ದರ ಅದು ಒಂದು ಈ ದಿನದ ಒಂದು ಧ್ಯೇಯ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಲಕ್ಸುರಿ ಡಿನ್ನರನ್ನು ಮಾಡ್ತೀರಿ ಈ ದಿನ. ಖಂಡಿತವಾಗಿ ಇವೆಲ್ಲ ವಿಚಾರದಲ್ಲಿ ನಿಮಗೆ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನೀವು ದುರ್ಗಾ ಮಂತ್ರಗಳು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಮ್ಮ ಜಾತಕದಲ್ಲಿ ಶುಕ್ರ ವೀಕ್ ಆಗಿದ್ದಾಗ, ಅಂದರೆ ಶುಕ್ರನ ತತ್ವ ಕಡಿಮೆ ಇದ್ದಾಗ, ಮುಖದ ಕಳೆ ಕಡಿಮೆ ಇರ್ತಕ್ಕಂಥದ್ದು ಇರ್ತದೆ. ಮೆಲಗಿ ಅಷ್ಟು ಸೌಂದರ್ಯ ಕಡಿಮೆ ಇರ್ತಕ್ಕಂಥದ್ದು ಇರ್ತದೆ. ಮಹಿಳೆ ಪುರುಷ ಯಾವುದಾದ್ರೂ ಆಗಿರಲಿ. ಕೆಲವರು ಅಂದರೆ ಪುರುಷರ ಜಾತಕವನ್ನು ನೋಡಿದಾಗ ಶುಕ್ರ ವೀಕ್ ಇದ್ದರೆ ಸ್ವಲ್ಪ ಮದುವೆ ವಿಳಂಬತೆ, ವೈವಾಹಿಕ ಜೀವನ ಕೂಡ ಸ್ವಲ್ಪ ಸಮಸ್ಯೆ ಇರ್ತದೆ. ಇದಕ್ಕೆ ಸರಳವಾಗಿರ್ತಕ್ಕಂಥ ತಂತ್ರ ಏನು? ಸಾಧ್ಯವಾದರೆ ಮಲ್ಲಿಗೆ ಸುಗಂಧ ಎಣ್ಣೆಯನ್ನು, ಮಲ್ಲಿಗೆ ಎಣ್ಣೆ ಅಥವಾ ಒಳ್ಳೆ ಪರ್ಫ್ಯೂಮ್ನ ಈ ಬೆಟ್ಟಿಗೆ ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಆಗಿಂದಾಗೆ ಬೆಟ್ಟಿಗೆ ಹಾಕಿ ಸ್ವಲ್ಪ ರಬ್ ಮಾಡಿ, ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥದ್ದಿರುತ್ತೆ. ಒಳ್ಳೆ ಸುಗಂಧ ದ್ರವ್ಯ ಅಂತ ಕೂಡ ನೋಡಿದ್ವಿ. ಅದರಲ್ಲೂ ಮಲ್ಲಿಗೆ ಸ್ಪೆಷಲಿ ಹಾಕ್ಕೊಳ್ತಾ ಬಂದರೆ ಯೂಶ್ವಲಿ ನಿಮಗೆ ಶುಕ್ರ ಆಕ್ಟಿವೇಟ್ ಆಗುತ್ತೆ. ಮುಖದ ಕಾಂತಿಯ ಜೊತೆ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥಿರುತ್ತೆ. ಸಿಂಪಲಾಗಿ ಹೇಳಿದ್ದೀನಿ, ಇದನ್ನು ಮಾಡ್ಕೊಳ್ಳಿ. ಓಂ ಶ್ರೀಂ ನಮಃ ಈ ಮಂತ್ರವನ್ನು ಚಾಂಟ್ ಮಾಡೋದ್ರಿಂದಲೂ ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.